ಬರಗಾಲ ಇದ್ದರಿಂದ ಸ್ವಲ್ಪ ಮುಂದಕ್ಕೆ ಹಾಕಿದ್ದು, ಹಾಗಾಗಿ ಇವತ್ತು ಹಂಪಿ ಉತ್ಸವ ನಡೀತದೆ.
ಈ ಎಂಟೈರ್ ಸ್ಟೇಟ್ನಲ್ಲಿ ಒಂದು ಕಲ್ಚರ್ ಕಲ್ಚರಲ್ ಸ್ಟೇಟಸ್ ಕೊಡೋಕೆ ಹಂಪಿ ಉತ್ಸವ ಟೈಪ್ ಎಲ್ಲ ಜಿಲ್ಲಾ ಜಿಲ್ಲಾ ಉತ್ಸವಗಳು ಮಾಡ್ತಿದ್ರಿ ಸರ್. ಬಟ್ ಈ ಬರಗಾಲ ಹಿನ್ನೆಲೆಯಲ್ಲಿ ಕೆಲವೊಂದು ಜಿಲ್ಲೆಯಲ್ಲಿ ಮಾಡಬಾರ್ದಿದೆ. ಹಂಗಾಗಿ
ಬರಗಾಲ ಇದೆ, ಆದರೆ ಉತ್ಸವಗಳ ನಿಲ್ಸಕ್ಕೆ ಕಷ್ಟ ಆಗ್ತದೆ. ಯಾಕಂದರೆ ಜನರಿಗೋಸ್ಕರ ಉತ್ಸವ ಮಾಡೋದು,
ಕಲಾವಿದರು
ಕಲಾವಿದರು ಮತ್ತು ಇವ್ರಿಗೆಲ್ಲ ತೊಂದರೆ ಆಗ್ತದೆ. ಇದು ಸಂಸ್ಕೃತಿ ಉತ್ಸವ. ಆ ಕಾರಣದಿಂದ ನಾವು ಬರಗಾಲ ಇದ್ದರೂ ಕೂಡ ಮಾಡ್ತಾ ಇದ್ದೀವಿ.
ಕೇಂದ್ರ ಬಜೆಟ್ ನಿನ್ನೆ ಮಂಡನೆ ಮಾಡಿದ್ರು ಸರ್. ಕೇಂದ್ರ ಬಜೆಟ್ ಮಂಡನೆ ಮಾಡಿದ್ರೆ ನಿರಾಶೆದಾಯಕ ಅಂತ ಹೇಳಿದ್ರಿ ತಾವು. ಫೆಬ್ರವರಿ ಹದಿನಾರಕ್ಕೆ ತಾವು ಮಂಡನೆ ಮಾಡ್ತಿದ್ರಿ. ತಮ್ಮ ಬಜೆಟ್ ಫೋರ್ಕಾಸ್ಟ್ ಏನಿರ್ತದೆ?
ಬಜೆಟ್ನಲ್ಲಿ ಏನು ಫೋಕಸ್ ಇದೆ ಅಂತ ಈಗಲೇ ಹೇಳಕ್ಕೆ ಹೋಗಲ್ಲ ನಾನು. ಬಜೆಟ್ ಆ
ರಾಜ್ಯಕ್ಕೆ ಅನ್ಯಾಯ ಆಗಿದೆ ಬಜೆಟ್ನಲ್ಲಿ, ಅದಕ್ಕೋಸ್ಕರ ನಾವು ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತೀವಿ, ಶಾಸಕರೆಲ್ಲ ಸೇರಿ, ಕರ್ನಾಟಕ ಶಾಸಕರು ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ಯಾರು?
ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಸರ್, ದೆಹಲಿಯಲ್ಲಿ ಒಂದು ಪ್ರೊಟೆಸ್ಟ್ ಮಾಡ್ತೀವಿ because of ಅಂದ್ರೆ ಕೇಂದ್ರ ಬಜೆಟ್ ಅಲ್ಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಸರ್.
ಏಳನೇ ತಾರೀಕು ಹೇಳಿದ್ರಲ್ಲ ಸರ್ ನೀವೇ.
ಈಗ ಏಳನೇ ತಾರೀಕಿಗೆ ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಸೆವೆಂತ್ ಡೆಲ್ಲಿನಲ್ಲಿ ಪಾರ್ಲಿಮೆಂಟ್ ನಡೆಯುವಾಗ ಡೆಲ್ಲಿನಲ್ಲಿ ಇದನ್ನು ಮಾಡಬೇಕು ಅಂತ. ಯಾಕಂತಂದರೆ ಒಂದು ನಮ್ಮ ಬಜೆಟ್ನಲ್ಲಿ, ಅವರ ಕೇಂದ್ರದ ಬಜೆಟ್ನಲ್ಲೂ ಕೂಡ ಕರ್ನಾಟಕಕ್ಕೆ ಏನೂ ಕೊಟ್ಟಿಲ್ಲ, ನಂಬರ್ ಒನ್. ನಂಬರ್ ಟು, ನಾವು ಬರಗಾಲಕ್ಕೆ ಎನ್ ಡಿ ಆರ್ ಎಫ್ನಿಂದ ಫಂಡ್ ಕೇಳಿ ನಾಲ್ಕು ಸಾವಿರದ ಆರುನೂರ ಅರವತ್ತ್ಮೂರು ಕೋಟಿ ಕೇಳಿ ಸುಮಾರು ನಾಲ್ಕು ತಿಂಗಳಾಯಿತು. ನಾಲ್ಕು ತಿಂಗಳಿಂದ ಇವತ್ತಿನವರೆಗೆ ಒಂದು ಪೈಸೆನೂ ಕೊಟ್ಟಿಲ್ಲ. ಅದಕ್ಕೋಸ್ಕರ ಅನಿವಾರ್ಯವಾಗಿ ನಾವು ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ ಕೇಂದ್ರ ಸರ್ಕಾರದ ವಿರುದ್ಧ.
ಇವ- ಇವತ್ತು ರ- ಸರ್, ಇವತ್ತು ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಸುರೇಶ್ ಅವ್ರ ವಿಚಾರ ಒಂದು ದೊಡ್ಡ ಕೋಲಾಹಲ ಆಯ್ತು ಸರ್, ದೊಡ್ಡ ಚರ್ಚೆ ಆಯ್ತು. ದೇಶ ಇಬ್ಬಾಗ ಮಾಡ್ತಾರೆ ಹೊರಡ್ತಾರೆ ಅಂತ.
ಅವರು ಬಹುಶಃ ಕೋಪದಿಂದ ಹೇಳಿರಬೇಕು ಆ ಮಾತನ್ನು. ಉದ್ದೇಶ ಅದಲ್ಲ, ಉದ್ದೇಶ ಆ ಥರ ನಮಗೆ ದಕ್ಷಿಣ ಭಾರತ ಬೇರೆ ರಾಷ್ಟ್ರ ರಾಷ್ಟ್ರ ಬೇಕು ಅಂತ ಆ ಥರ ಉದ್ದೇಶ. ಸಿ, ದೇಶ ಅಖಂಡವಾಗಿರಬೇಕು. ನಾವು ಅದರ ಬಗ್ಗೆ ದೇಶ ವಿಭಜನೆ ಮಾಡಿ ಅಂತ ಕೇಳಕ್ಕೆ ಹೋಗಲ್ಲ ನಾವು.
ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅದೇ ವಿಚಾರ ಇಟ್ಕೊಂಡು ಬಿಜೆಪಿ ಒಂದು ದೊಡ್ಡ.
ಕೋಲಾಹಲ ಮಾಡಿದ್ರು ಸರ್.
ಬಿ ಜೆ ಪಿಯವ್ರಿಗೆ ಇನ್ನೇನು ವಿಷಯ ಇಲ್ವಲ್ಲ. ಈಗ ಬಜೆಟ್ ಮಂಡಿಸಿದ್ರು, ನಿರುದ್ಯೋಗದ ಬಗ್ಗೆ, ರೈತರ ಸಮಸ್ಯೆಗಳ ಬಗ್ಗೆ, ಬರಗಾಲದ ಬಗ್ಗೆ, ಬೆಲೆ ಏರಿಕೆ ಬಗ್ಗೆ, ಅದ್ರ ಬಗ್ಗೆ ಏನು ಪ್ರಸ್ತಾಪ ಮಾಡಲ್ಲ. ಅದಕ್ಕೆ ಏನು ಮಾಡ್ತೀವಿ ಅಂತ ಹೇಳಲ್ಲ. ಅದು ಬಿಟ್ಬಿಟ್ಟು ಬೇರೆದೆಲ್ಲ ಇಂಥವೆಲ್ಲ ಮಾಡ್ತಾರೆ.
ಸರ್, ಕರ್ನಾಟಕದವರೇ ನಿರ್ಮಲಾ ಸೀತಾರಾಮನ್ ಕರ್ನಾಟಕದಿಂದ ಎಲೆಕ್ಟ್ ಆದ್ರೂ ಸತತವಾಗಿ ಆರನೇ ಬಾರಿ ಬಜೆಟ್ ಮಾಡಿದ್ರು ಕರ್ನಾಟಕ ಸತತವಾಗಿ ಅನ್ಯಾಯ ಆಗ್ತಿದೆ.
ಸರ್, ಏ- ಸರ್ ಸರ್ ಏಳನೇ ತಾರೀಕು ಸರ್.
ನಮ್ಮ ಜಿ ಎಸ್ ಟಿದಾಗಲಿ ಮತ್ತು ಸೆಂಟ್ರಲ್ ಪೂಲಿಂದಾಗಲಿ ಮತ್ತು ರಿವರ್ಸ್ ಆಫ್ ಫಂಡಿಂದಾಗಲಿ.
ಈಗ ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಕರ್ನಾಟಕಕ್ಕೆ ಭಾಳ ಅನ್ಯಾಯ ಆಗಿದೆ ಅವರಿಂದ. ಯಾಕಂತಂದರೆ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ನಲ್ಲಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕೊಡಬೇಕು, ಮತ್ತು ಇನ್ನೂ ಆರು ಸಾವಿರ ಕೋಟಿ ರೂಪಾಯಿ ಬೇರೆ ಪೆರಿಫೆರಲ್ ರಿಂಗ್ ರೋಡು ಅದಕ್ಕೆ ಎಲ್ಲ ಕೊಡಬೇಕು ಅಂತ ಮಾಡಿದರು. ಆದರೆ ಅದನ್ನು ಕೊಡಲಿಲ್ಲ ಅವರು. Interim report fifteenth commission report fifteenth ರಿಪೋರ್ಟ್ನಲ್ಲೇ ಶಿಫಾರಸು ಮಾಡಿದರು. ಅವರು ಕರ್ನಾಟಕದಿಂದ ಡೆಲ್ಲಿಗೆ ರಾಜ್ಯಸಭಾ ಮೆಂಬರಾಗಿ ಹೋಗಿರೋರು, ಅವರೇ ಮಾಡಲಿಲ್ಲ, ಅವರೇ ಹಣಕಾಸಿನ ಮಂತ್ರಿ.